ಹಾಕೇನಿಲ್ರಿ, ಏನು ಅನಿಸ್ತದೆ ನಿಮ್ಗೆ?
ಖುಷಿ ರುಚಿ ಹೇಳ್ತಿದ್ದೇಲ್ಲ ಅವ್ರು, ನಾ ಅದ್ರ ರುಚಿ ಹೇಳಿ ಅಂತ ಬಡ್ಕೊಂತಿದ್ದೆ.
Welcome back to the channel. ನನ್ನ ಎಲ್ಲ ಮುದ್ದು ವೀಕ್ಷಕರಿಗೆ, ಚಾನಲ್ಗೆ ಏನಾದರೂ ಹೊಸದಾಗಿದ್ರಿ ಅಂತಂದ್ರೆ ಒಂದು ವಿತ್ ಮುನ್ನಾಫ್ ವಿಡಿಯೋಸ್ ನೋಡಿರಿ, ಲೈಕ್ ಹಾಕೊಂಡು ಸಬ್ಸ್ಕ್ರೈಬ್ ಮಾಡಿರಿ. ಇವತ್ತಿನ ವ್ಲಾಗನ್ನು ಎಂಜಾಯ್ ಮಾಡಿರಿ. Welcome back.
ಗಂಟೆ 8:20. ಈಗ ನಾವು ಎಪಿಗಮಾದ್ದು 50 ಗ್ರಾಮ್ಸ್ ಪ್ರೋಟೀನದ್ದು ಒಂದು ಶೇಕ್ ಮಾಡ್ಕೊಂಡು ನಮ್ಮ ಡಿನ್ನರ್ ಮುಗಿಸ್ಬಿಡ್ತೇವೆ. ಮತ್ತೆ ಅವ್ರು ಏನೋ ಮಾಡಾಕತ್ತಾರ ಇಲ್ಲೇ. ಇದೇನು ರೀ, ಶ್ರೀಖಂಡಿ ಮಾಡ್ರಿನ? ನಾವು ಒಂದು ಮಾವಿನ ಹಣ್ಣು ಹಾಕಿದ್ನ ಕುಡಿದು ಮುಗಿಸ್ಬಿಡ್ತೇವೆ. ಯಾಕಂದ್ರೆ ಪ್ರೋಟೀನ್ ಶೇಕ್ ಮಾಡತ್ತೇನೆ. 50 ಗ್ರಾಮ್ ಪ್ರೋಟೀನ್ ಐತೆ. ಹೆಂಗಣ ಅಂತಿದ್ರೆ, ನೋಡ್ರಿ, ಇದು ಎಪಿಗಮದ್ದು ಪೂರ್ತಿ ಗ್ರೀಕ್ ಯೋಗಟ್ ಹಾಕೇನಿ, ಒಂದು ಮಾವಿನ ಹಣ್ಣು ಹಾಕೇನಿ. ಇದು ಸ್ವಲ್ಪ ಎಕ್ಸ್ಪೆನ್ಸಿವ್ ಆಗ್ತದೆ, 350 ರುಪೀಸ್ ಬರ್ತೈತಿ ಇದು ಡಬ್ಬಿ. ಹಣ್ಣು 100-150 ರೂಪಾಯಿಗೆ ಒಂದು ಬರ್ತಾವೆ ಆಪೂಸು. ಏನಿಲ್ಲ, ಒಂದು ಸ್ಮಾಲ್ ಜಾಗ್ರಿ ಕ್ಯೂಬ್ಸ್ ಹಾಕೇನಿ ಆ್ಯಂಡ್ ಒಂದು ಚಮಚ ಹನಿ ಹಾಕೇನಿ. So tasty mango lassi with 50 grams protein is ready.
ನಮ್ಮ ಆಕಾಶ್ ಅವ್ರ ಫಂಡ ಏನಂತಂದ್ರೆ, ಎವ್ರಿ ಮೀಲ್ ಒಳಗೆ ಪ್ರೋಟೀನು, ಕಾರ್ಬ್ಸು, ಫೈಬರು ಎಲ್ಲ ಈಕ್ವಲ್ಗಿರಬೇಕು ಅಂದ್ರೆ ನಮ್ಮ ಬಾಡಿ ಹೆಲ್ದಿ ಆಗಿರ್ತೈತಿ ಅಂಥೇಳಿ. ಸೊ ನನಗೆ ಟೇಸ್ಟ್ ಮಾಡು ಅಂಥೇಳಿ ಎಬ್ಸಿದ್ರೆ, ಸೊ ಯಾಕೆ ಹಿಂಗೆ ಮಲ್ಕೊಂಡೇನಿ ಅಂತಂದ್ರೆ, ಸ್ವಲ್ಪ ನನಗೆ ಹಿಮೋಗ್ಲೋಬಿನ್ ಕಡಿಮೆ ಆಗೈತೆ ರೀ. ಸೊ ಹಾಗಾಗಿ ನಂಗೆ ಸ್ವಲ್ಪ ಶಕ್ತಿ ಕಡಿಮೆ ಆಗೈತೆ ಅಂತ ಹೇಳಿ ಮಲ್ಕೊಂಡೆ ನಾನು.
ವೆರಿ ಗುಡ್ ಮಾರ್ನಿಂಗ್ ಎಲ್ಲ ಮುದ್ದು ವೀಕ್ಷಕರೇ. ಭಾಳ ದಿನ ಆದ್ಮೇಲೆ ಮಸ್ತ್ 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 8.5 ತಾಸು ನಿದ್ದೆ ಆಯ್ತು. ಫಸ್ಟ್ ಕ್ಲಾಸ್. ತಡಿ ಒಂದು ನಿಮಿಷ, ನಾ ತಗೋತೀನಿ ಇಡ್ರಿ. ಅತ್ತಿಯವರು ದೋಸೆ ಮಾಡ್ಯಾರ. ಸೊ ಬಿಸಿ ಬಿಸಿ ಒಂದು ಎರಡು ದೋಸೆ ತಿನ್ನೋಣ ಅಂತ, ಒಂದು ಎಗ್ ಹೊಡೋಣ ಅಂತ ಹೊಡೆದು. ಇವತ್ತು ಜಿಮ್ ಗಿಮ್ ಹೊಂಟಿಲ್ಲ. ಇವತ್ತೊಂದು ದಿನ ಸ್ವಲ್ಪ ರೆಸ್ಟ್ ಮಾಡೋಣ ಅಂತ ಆರಾಮ. ರೆಸ್ಟ್ ಅಂದ್ರೆ ರೆಸ್ಟ್ ಆತೀಗ ಎದ್ದು let's get back to the work. ಐಶ್ವರ್ಯನು ಸ್ವಲ್ಪ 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 ರಿಕವರ್ ಆಗತ್ತಾಳ. ಚಟ್ನಿ, ಆಮೇಲೆ ಖಾರ ಖಾರನ್ ಪಲ್ಯ ಆಗೈತಂತ. ಮಸ್ತ್ ದೋಸೆ ತಿನ್ನೋಣಂತ ಪಟ ಪಟ. ಗಂಟೆ 10:50 ಆಗೈತಿ. Let's get back to the work. ಎಲ್ಲದ ನಿಮ್ಮ ಮಮ್ಮಿ? ಅದು ಹೆಂಗೆ ನಾ ಒಂದಾಗೈತಿ. ಲಿಲ್ಲಿ ಅವ್ರು ಏನು ಮಾಡಾಕತ್ತೀರಿ? ಬರೀ ಅಡುಗೆ ಮನ್ಯಾಗ ಇರ್ತೀರಿ. ಲಿಲ್ಲಿದು ಏನು ಮಾಡಿದೆ ನಾನು? ಚಪಾತಿ ಹರಿದು ಹಾಕಿಬಿಟ್ಟೆ. ಈಗ ಹೆಂಗೆ ಅಡುಗೆ, ಈಗ ಹೆಂಗೆ ತೊಗೊಂಡೋಕತ್ತ ಹಾಲ್ನಾಗ?
ಏನಕ್ಕೆ ತಗೊಂಡ್ರೆ ನೀವು ತಿಂತೀರಿ ರೊಟ್ಟಿ?
ಇಲ್ಲಿ ಇಲ್ಲಿ ಹಸಿವು ಆಗಿಲ್ಲ ಇನ್ನು. ಆ ಪರಿ ಟಿಫಿನ್ ಮಾಡಿಸಿರಿ. ಬುಲ್ಲಿ ಅವರೇ ಮಾಡಾಕತ್ತೀರಿ. ಚಾನ್ಸ್ ಬಿಟ್ರೆ ನಿಮ್ಗೆ ತಿನ್ನೋದು ಮಕ್ಕಳದು, ತಿನ್ನೋದು ಮಕ್ಕಳು, ತಿನ್ನೋದು ಮಕ್ಕಳು.
ಯಾವಾಗ ಹಸಿವು ಇಲ್ಲ ನನಗೆ. 700 ಕ್ಯಾಲರೀಸ್ ತಿನ್ಸ್ಯಾರ ಮುಂಜಾನೆ ನಾಷ್ಟಾದಾಗ.
ಮಮ್ಮಿ ಹೇಳೇನ, ಆಕಾಶಕ್ಕೆ ಕೈ ಬಿಟ್ಬಿಡ, ಅವ ಎಲ್ಲ ಹಾಕೋತಾನಂತ.
ನಾ ಅದಕ್ಕೆ ಏನು ಮಾಡಿದೆ, ಹಾಕಿದ್ದು ತಿಂದೆ, ಬರ್ದು ಇಟ್ಕೊಂಡೆ. ಇಲ್ಲಾಂದ್ರೆ
ಮಮ್ಮಿ
ಕ್ಯಾಲರಿ ಡೆಫಿಸಿಟ್ ಹೋಗ್ಲಿಲ್ಲ ಅಂದ್ರೆ ಎಷ್ಟು ಹೆಲ್ದಿ ತಿಂದ್ರು ನಂದು.
ಅದನ್ನ ತ್ರಾಸ್ ತಗೊಳತನ, ನೀ ಹಾಕ್ಬೇಡ, ಅವ ಡಯಟ್ನಾಗ ಅದಾನ, ಅವ ಹಾಕೊಂಡು ತಿನ್ಲಿ, ಗೈಡ್ ಮಾಡಷ್ಟ ಅಂದ ಮಮ್ಮಿ.
ಎಳ್ನೀರು ಹಾಕಿ ಕೊಡೋಣ ಅಂತ ಪಟ ಪಟ. ಎದ್ರಾಗ ಹಾಕೋಣ ಅಂದ್ರೆ ಇದ್ರಾಗ ನಾನು ಸ್ವಲ್ಪ ಕುಡಿಯಾಕ ಬರ್ತೈತೆ. ಎಳನೀರು ತಗೋ, ಎಳನೀರು. ಯಮ್ಮಿ ಎಳನೀರು, yummy. How are you feeling?
Good.
Improving.
ಅಲ್ಲ, ನಮ್ಮ ಮಮ್ಮಿ ವೈಶಾಲಿ ಇಬ್ರು ಹೋಗ್ಯಾರ, ಇಬ್ರಿಗೂ ಭಾಷೆ ಬರಂಗಿಲ್ಲ. ಆಕೆ ಕೇಳ್ತಿರಂಗಿಲ್ಲ, ಈಕೆ ಕೇಳ್ತಿರಂಗಿಲ್ಲ.
ನಾ ಹೋಗ್ಬೇಕಂದೆ ಮತ್ತು.
ಬೇಡ.
ಗಂಟೆ 5. ಯಾರ?
ನಮ್ಮ ಮಮ್ಮಿ.
ಏನು ಆಸೆ ಮಾಡ್ತಾರ?
अरे वैशाली दादा.
ಹ್ಞೂ.
आपका गांव में मिलता है नहीं?
100 ರೂಪಾಯಿಗೆ ನೈಟಿ ಎಲ್ಲಿ ಸಿಗ್ತಾವ? ಹಿಂಗ್ಯಾಕೆ ಮಾಡ್ತಾರ ನಾವು? ಸಿಗ್ತಾವನ?
ಸಿಗ್ತಾವ. ನಮ್ಮ ಮಮ್ಮಿ ಹಿಂಗ 100, 150 ರೇಂಜ್ में ನೈಟಿ.
ಇಲ್ಲೂ ಸಿಗ್ತಾವ. ಎಲ್ಲಿ ಸಿಗ್ತಾವ ಹೇಳ? ಹಾಂ, ಡಾಂಗೆ ಚೌಕ್ನಾಗ ಕಾಸ್ಟ್ಲಿ ಇರ್ತಾವ.
ಈಗ ಮಮ್ಮಿ ಕಡೆ ಮಾಡಿಸ್ಕೋ ವಿಡಿಯೋ.
ಮಾಡಿಸ್ಕೋತೆ, ನೀನು ಆಗಬೇಡ.
ಆಯ್ತು.
ವೆರಿ ಗುಡ್ ಮಾರ್ನಿಂಗ್ ಎಲ್ಲ ಮುದ್ದು ವೀಕ್ಷಕರೇ. ನೋಡ್ರಿ, ನನ್ನ ಫೇಸ್ ಕಟ್ ಮಸ್ತ್ ಆಗೈತಿಲ್ಲ. ಏನು ಅಣ್ಣ ಬರೀ ತಂತ ಹೊಗಳ್ಕೊತ ಮತ್ತೆ ಏನು ಮಾಡ್ಬೇಕು? ಸೊ ಇವರು ಎದ್ದಾರನ ಇಲ್ಲ? ಹಾಂ, ನನ್ಕಿಂತ ಮೊದಲೇ ಎದ್ದಾರ ಪಾಪ ಇವರು. ಮತ್ತೆ ಇವ್ರು ಅದಾರಲ್ಲಿ. ವಾಹ್, ಕ್ಯಾ ಬಾತೇಶ್ವರ ಬಾತೇಶ್ವರ್. ಮೊದ್ಲು ಹನಿ ಲೆಮನ್ ವಾಟರ್ ಕುಡಿತಿದ್ದೆ ರೀ. ನಮ್ಮ ಟ್ರೈನರ್ ಅಂದ, ಹನಿ ಬಿಟ್ಬಿಡು, because it will again add up, it's sugar only, directly, indirectly it will add up to the calories ಅಂತ. ಸೊ ಅವಾಗಿಂದ ಬರೀ lemon water with some rock salt ಕುಡತ್ತೀನಿ. So ನೋಡ್ರಿ, 150 ಗ್ರಾಮ್ಸ್ ಅವಲಕ್ಕಿ ಹಾಕೊಂಡೇನಿ. ಆಬ್ವಿಯಸ್ಲಿ ಪ್ಲೇಟದ್ದು ತೂಕ ಬಿಟ್ಟು. ಆಯ್ತು, ಸ್ವೀಟ್ ಹಾಕನತ್ತರ. ಹಾಂ, ಹಾಕ್ರಿ, ಒಂದೇ ಒಂದು ಹಾಕ್ರಿ ಅಷ್ಟು, ಎರಡೆರಡು ಬೇಡ. ಮತ್ತು ಅದ್ರಾಗ 25 ಗ್ರಾಮದ ಐತಿದು ಹೋಮ್ ಮೇಡ್ ಮೈಸೂರು ಪಾಕ್.
ಇಲ್ಲ, ಆ್ಯಕ್ಚುಲಿ ವೈಶಾಲಿ ತನ್ನ ಬ್ಲೌಸ್ ತೊಗೊಂಬಂದಿಲ್ಲ ರೀ, ಕಟ್ ಮಾಡಿಕೊಡ್ರಿ ಅಂತಂತ ಹೇಳಿ ನಮ್ಮ ಮಮ್ಮಿ ಕಟ್ ಮಾಡಿಕೊಡತ್ತಿದ್ರು. ಸೊ ಲಿಲ್ಲಿದ ಕೊಂಬ ಮಾಡಿಲ್ಲ. ಸೊ ಹಂಗಾಗಿ ಹೇರ್ ಭಾಳ ಹೊಲಸಾಗ್ಯಾವ. ಆ್ಯಂಡ್ ನಾನು ಇವಾಗ ಏನೂ ಮಾಡೋಕ್ಕಾಗಂಗಿಲ್ಲ, ಹೆಲ್ಪ್ಲೆಸ್ ಆಗಿಬಿಟ್ಟೇನಿ. ಸೊ ಹಾಗಾಗಿ ಅದನ್ನು ಹೇರ್ ಟ್ರಿಮ್ ಮಾಡಿಸ್ಬೇಕು, ಕ್ಲೀನ್ ಮಾಡಿಸ್ಬೇಕು ಅಂಥೇಳಿ ಮನ್ಯಾಗನ ಕರ್ಸಿದ್ದೆ ರೀ. ಸೊ ಲಿಲ್ಲಿ ಗೊತ್ತಾಗೈತಿ, ಅದು ಒದ್ದಾಡಕತ್ಬಿಟ್ಟದ, ನಾ ಬರಂಗಿಲ್ಲ ಬರಂಗಿಲ್ಲ ಅಂತಂದು ಹೇಳಿ. ಸೊ ನೀವು ನೋಡ್ಬೋದು, ಮನೆ ಇಷ್ಟಕೊಂಡ ಹರ್ವೈತಿ, ಏನಪ್ಪ ಇಷ್ಟು ಹರ್ವ್ಯಾರ ಇವರು ಅಂಥೇಳಿ ಅನ್ಕೋಬೋದು.
ಎಲ್ಲನೂ ಎಕ್ಸ್ಪ್ಲೇನ್ ಮಾಡೋಕ್ಕಾಗಂಗಿಲ್ಲ. ನಮ್ಮ ಮಮ್ಮಿಗೂ ಆರಾಮಿಲ್ಲ ಆ್ಯಂಡ್ ನನಗೂ ಈಗ ಶಕ್ತಿ ಇಲ್ಲ. ಆ್ಯಂಡ್ ಆಕಾಶ 24 ಅವರ್ಸ್ ಬರೀ ಮಲ್ಕೊಳ್ಳೋದಷ್ಟೇ ಬಿಟ್ಟರೆ ಉಳ್ದಿದ್ದು ಪೂರ್ತಿ ದಿನ ಎಲ್ಲ ಬ್ಯುಸಿನೇ ಇರ್ತಾರೆ ಅವ್ರು. ಏನು ಅಂಥದ್ದು ಏನು ಮಾಡ್ತಾರೆ ಅಂಥೇಳಿ ನಿಮಗೆ ಅನ್ನಿಸ್ಬೋದು. ಆಫೀಸ್ ಕೆಲಸ, ಕ್ಲೌಡ್ ಫ್ರೇಮ್ ಕೆಲಸ, ಅವು ಇವು 108 ಕೆಲಸ ಹಾಕ್ಕೊಂಡಿರ್ತಾರೆ ರೀ ಅವ್ರು. ಹಂಗೆ ಇಷ್ಟು ಇದ್ರ ಎಲ್ಲ ನಡುವೆ ಅಗೇನ್ ಡಯಟ್ ಫಾಲೋ ಮಾಡೋದು ಆ್ಯಂಡ್ ಹೋಗಿ ಎಕ್ಸಸೈಸ್ ಮಾಡೋದು. ಸೊ ಇಷ್ಟೆಲ್ಲ ಐತ್ರಿ. ಬಟ್ ಇರಲಿ, part of a life. So <laughs> ಇವ್ರು ಆ್ಯಕ್ಚುಲಿ ಚಲೋ ಮಾಡ್ತಾರೆ ಹೇರ್ ಕಟ್ಟಿಂಗ್. ಸೊ ಹಂಗಾಗಿ ಇದು ಎರಡನೇ ಸತಿ ಕರ್ಸಿದ್ದು ಇವ್ರನ್ನ.
ರೀ ಹೊಡಿಕೊಂಬಿಟ್ಟತ್ರಿ ನಮ್ಮ ಲಿಲಿ ಬೇಟ. ಹಾಂ, ಹೊಡಿಕೊಟ್ಟಿರಿ. ಲಿಲ್ಲಿ ಅವರು ಜಳಕ ಮಾಡಾಕತ್ತಾರ. ಮಸ್ತ್ ಉಪ್ಪಿನಕಾಯಿ ಅಂತ, ಚಟ್ನಿ, ಪಲ್ಯ, ಇದು ಇದು ಇದು, ಇವರು, ನಾನು, ಎಲ್ಲರೂ, ಐಶ್ವರ್ಯ ಅವರು, ಅಣ್ಣ. ಹಿಂಗ್ಯಾಕೆ ಮಾತಾಡತ್ತೀವೋ? ಯಾಕಂದ್ರೆ ಅದು ಹೇರ್ ಸ್ಟೈಲ್ ಹಂಗಾಗೈತೆ.
ಹಂಗೆ.
ನಮ್ಮ ಅತ್ತೆಯವರು ಮಸ್ತ್ ಇಡ್ಲಿ ಮಾಡ್ಯಾರ. ಬರೀ ಇಡ್ಲಿ ಇಡ್ಲಿ ಇಡ್ಲಿ. ಪುಣ್ಯಕ್ಕೆ ಪ್ರೋಟೀನ್ಗೆ ಒಂದು ಎಗ್ ತಿನ್ನಕ್ಕೆ ನಡೀಲಿ. ಒಂದ್ಕಿಂತ ಜಾಸ್ತಿ ಎಗ್ ತಿನ್ನಕ್ಕೆ ಬರಂಗಿಲ್ಲ. That is ಭಾಳ ಮಸ್ತ್ ಎಗ್ ರೆಡಿ ಆಗತ್ತು. ಆ್ಯಂಡ್ ಇಲ್ಲಿ ಇಡ್ಲಿ ಈಗ ಇಟ್ಟಾರ ಕಾಣ್ತೈತಿ. ಇಡ್ಲಿನೂ ಸಾಂಬಾರು ಮಾಡ್ಯಾರ, ಚಟ್ನಿ ಕೂಡ ಮಾಡ್ಯಾರ. ಲಿಲಿ ಅವರೇ, ಕಟಿಂಗ್ ಮಾಡಿಸ್ಕೊಂಡು ಹಿಂಗ್ಯಾಕೆ ಮಾಡತ್ತೀರಿ ನೀವು? ನೋಡಿಲ್ಲ. ಗಂಟೆ 10:30 ಆಗೈತಿ. ಆ್ಯಂಡ್ ಬಿಸಿ ಬಿಸಿ ಇಡ್ಲಿಗಳನ್ನು ತಿನ್ನೋಣಂತ. ಉಬ್ಬ್ಯಾವಲ್ರಿ ಇವತ್ತು. ಇವತ್ತು ನಮ್ಮ ಇಡ್ಲಿಗಳು ಉಬ್ಬ್ಯಾವ್ರಿ ಮಸ್ತ್. ಸೊ ಮಸ್ತ್ ಬಿಸಿ ಬಿಸಿ ಇಡ್ಲಿ ತಿನ್ನೋಣಂತ. ತಿಂದು ಇವತ್ತೊಂದು ಎರಡು ಬ್ರ್ಯಾಂಡ್ ಕೊಲ್ಯಾಬ್ ಶೂಟ್ ಮಾಡೋದವ್ರಿ. ನಮ್ಮ ಹುಡುಗರ ಜೊತೆ ಲೈವ್ ಹೋಗೋದೈತಿ. ಕೆಲಸ ಭಾಳ ಅದಾವ. ಎಲ್ಲ ಮುಗಿಸೋಣಂತ, ಮುಗಿಸೆ ಬಿಡೋಣ ಅಂತ.
ಮಮ್ಮಿಗೆ ಹೇಳಿದ್ದೆ ರೀ, ಯಾಕೋ ನಂಗೆ ಶೇಂಗಾ ಚಿಕ್ಕಿ ತಿನ್ನೋಂಗಾಗೈತೆ ಮಮ್ಮಿ ಅಂಥೇಳಿ. ಸೊ ಹಾಗಾಗಿ ಪಟ್ ಅಂಥೇಳಿ ಶೇಂಗಾ ಹುರ್ಕೊಂಡು ಶೇಂಗಾ ಬ್ಯಾಳಿ ಮಾಡಿ ಆ್ಯಂಡ್ ಇಲ್ಲಿ ಬೆಲ್ಲದ ಅನ್ನ ಮಾಡಿ ಶೇಂಗಾ ಚಿಕ್ಕಿ ಮಾಡತ್ತಾರೆ. ನಾನು ಕಂಪ್ಲೀಟಾಗಿ ವಿಡಿಯೋ ತೋರಿಸ್ಬೇಕಾಗಿತ್ತು, ಬಟ್ ನಮ್ಮ ಮಮ್ಮಿ ಆಲ್ರೆಡಿ ಮಾಡೋಕ್ಕೆ ಶುರು ಮಾಡಿದ್ದೆ ರೀ. ಸೊ ಹಂಗಾಗಿ ಆಕಾಶ್ ಮಿಡಲ್ ಒಳಗೆ ಹೋಗಿ ನಿಮಗೆ ತೋರ್ಸತ್ತಾರೆ ವಿಡಿಯೋ.
ಈಗ ನೋಡ್ರಿ, ಹಿಂಗೆ ಮಾಡಿಬಿಡ್ತೀವಿ. ಸ್ವೀಟ್ ರೂಢಿ ಮಾಡಿಬಿಟ್ರಿ ನೀವು ಈಗ.
ಪಲಾವ್.
ಪುಲಾವ. ಇವತ್ತು ವೈಶಾಲಿ ಕೆಲಸ ಇಲ್ಲ.
ಆಕಿ ಮತ್ತು ರೊಟ್ಟಿ ಹಿಟ್ಟು ಚಪಾತಿ ತಿಂದು ತಿಂದು ಇದಂಗೆ ಆಗೈತೆ ಅದು.
ಆಕಿ ಕಡೆ ಮಾಡಿಸ್ಲಿಲ್ಲ ಹಂಗಾರೆ? ಅಡುಗೆನೇ ಮಾಡಿಸಿಲ್ಲ. ನಾ ಆಮೇಲೆ ಬರ್ತಾಳಾಕೆ ಅಂತ ನಾ ತಿಳ್ಕೊಂಡೇನೆ.
ಇಲ್ಲ, ಚಪಾತಿ ತಿಂತೀರಿ ನೀವು?
ಇಲ್ಲಿ ಬಿಡ್ರಿ, ಬೇಡ, ನಡೀತದ. ಅಲ್ಲ, ಬರ್ಗರ್ ತಿನ್ಸೇವಲ್ಲ ಲಾಸ್ಟ್ ಟೈಮ್.
ನೆನಪಿಲ್ಲ ಮಮ್ಮಿಗೆ.
ಅದು ಹೆಂಗೆ? ಪಿಜ್ಜಾನು ತಿನ್ಸೇವಿ.
ನೆನಪಿಲ್ಲ.
ಮಸ್ತ್ ಯಮ್ಮಿ ಯಮ್ಮಿ ಬರ್ಗರ್.
ನಾನು ಅರ್ಧ ಸಾಕು.
Yummy yummy.
ಇದನ್ನ ಫ್ರಿಜ್ನಾಗ ಇಟ್ರ ನಾ ತಿನ್ಬೋದಲ್ಲ?
ತಿನ್ ನಾಳೆ.
ಹೌದು.
ಅರ್ಧ ಅರ್ಧ ತಿನ್ನೋಣ.
ಹೌದು, ಅರ್ಧ ಅರ್ಧ ನಮ್ಮ ಮಮ್ಮಿ ಅರ್ಧ ನಾ.
ಮತ್ತು ಒಂದೇ ತರಿಸ್ತಿದ್ನಿಲ್ಲ, ಎರಡು ಎರಡು ಇಬ್ರಿಗೊಂದೊಂದು ಅಂತ ಯಾಕಂದ್ರೆ.
ತಿಂದ್ಬಿಡ್ರಿ ನಾವು.
ಅತಿ ಆಸೆ ಗತಿಗೇಡು ಲಿಲ್ಲಿ ಅವರೇ.
ಇಲ್ಲ.
ನೀವು ಫ್ರಿಜ್ನಾಗ ಇಟ್ಟು ತಿಂತೀರಿ.
ನಾ
ಈ ಲಾಗನ್ನು ಇಲ್ಲಿವರೆಗೂ ನೋಡಿರಂತಂದ್ರೆ ಖಂಡಿತ ಇಷ್ಟ ಆಗಿರಲೇಬೇಕು. ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ನೀವು ಅಭಿಪ್ರಾಯ ಇದ್ದರೆ ಕಮೆಂಟ್ ಸೆಕ್ಷನ್ ಹಾಕಿ ತಿಳಿಸ್ರಿ ಅಂತ ಹೇಳ್ತಾ, ಸೊ ನಾಳೆ ಮತ್ತೊಂದು ಲಾಗ್ ಜೊತೆಗೆ ಸಿಗ್ತೀನಿ. Until then, have a good day. Love you all. Bye.